ಹಾಯ್ ಎಲ್ಲರಿಗೂ ನಮಸ್ತೆ. Kala kannadathi Vlogsಗೆ ಪ್ರೀತಿಯ ಸ್ವಾಗತ. ನಾನಿವತ್ತು ನಿಮಗೆ ತಿಪಟೂರಿನ Ganesha darshana ಮಾಡಿಸ್ಲಿಕ್ಕೆ ಹೊರಟಿದ್ದೀನಿ. ನಾವು ತಿಪಟೂರಿಂದ ಸುಮಾರು 6 ಕಿಲೋಮೀಟರ್ ದೂರ ಇರತಕ್ಕಂಥ ಕೆರಗೋಡಿ ರಂಗಾಪುರ ಮಠಕ್ಕೆ ಹೋಗಿ ಅಲ್ಲಿ ದರ್ಶನನ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಹೊರಡ್ತಾ ಇದ್ವಿ. ಕೆರಗೋಡಿ ರಂಗಾಪುರದ ಮಠದ ವಿಡಿಯೋ ಕೂಡ ನಾನು ನನ್ನ ಫೋನ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸೊ ನೋಡಿ. ಅಲ್ಲಿಂದ ವಾಪಸ್ ಹೊರಡುವಾಗ ನೆನಪಾಗಿದ್ದು ತಿಪಟೂರಿನ ಗಣೇಶ. ಸೊ ಗಣೇಶನ ನೋಡ್ಕೊಂಡು ಹೋಗೋಣ ಅಂತೇಳಿ ನಾವು ಹೊರಟ್ವಿ. ನಮ್ಮ ಕಡೆ ಎಲ್ಲ 5 ದಿನ, 7 ದಿನ, 9 ದಿನ ಈ ಥರ ಗಣಪತಿ ಗೌರಮ್ಮನ ಬಿಡೋದು ವಾಡಿಕೆ. ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿ ದಿನ ಗಣಪತಿನ ಇಡ್ತಾರೆ ಅಂತೇಳಿ ಕೇಳ್ಪಟ್ವಿ. ಹಾಗಾಗಿ ನಾವು ಹಂಗೆ ಅಲ್ಲೇ ಬಂದಿದ್ದರಿಂದ ಗಣಪತಿನ ನೋಡ್ಕೊಂಡು ದರ್ಶನ ಮಾಡಿಕೊಂಡೇ ಹೋಗೋಣ ಅಂತೇಳ್ಬಿಟ್ಟು ನಾವು ಅಲ್ಲಿ ಹೋದ್ವಿ. ಯಾವುದೇ ಊರು ಯಾವುದೇ ಪ್ಲೇಸ್ಗೆ ಹೋದರೂ ಅಷ್ಟೇ ಅಲ್ವಾ, ಅಲ್ಲಿ ಏನು ವಿಶೇಷ ಇರುತ್ತೆ ಅದನ್ನು ನೋಡಬೇಕು ಅಂತ ಯಾರಿಗಾದರೂ ಅನಿಸೇ ಅನಿಸುತ್ತೆ. ಅದರಲ್ಲೂ ರಜೆ ಇದ್ದಾಗ ಹೋದಾಗ ಟೈಮ್ ಇರುತ್ತೆ ಅಂದಾಗ ಇನ್ನೂ ಯಾಕೆ ನೋಡಬಾರ್ದು, ನೋಡ್ಕೊಂಡು ಹೋಗೋಣ ಅಂತ ಅನಿಸೇ ಅನಿಸುತ್ತೆ. ಸೊ ಹಾಗಾಗಿ ನಾವು ಒಂದು ನೋಡ್ಕೊಂಡು ಹೋಗೋಣ ಅಂತೇಳಿ ಹೋದ್ವಿ. ಅದು ಅಲ್ಲದೆ ನಾವು ಯಾವತ್ತೂ ಹೋಗಿರಲಿಲ್ಲ ಅಲ್ಲಿ ಗಣೇಶನ ನೋಡಲಿಕ್ಕೆ. ಅಲ್ಲಿ ವಿಶೇಷ ಏನಂದರೆ ಗಣಪತಿನ 3 ತಿಂಗಳು ಅಲ್ಲಿ ಇಡ್ತಾರೆ. ಅಂದರೆ 90 ದಿನಗಳ ಕಾಲ ಅಲ್ಲಿ ಗಣೇಶನಿಗೆ ಪೂಜೆ ನಡೆಯುತ್ತೆ. ಆಮೇಲೆ ಗಣೇಶ ವಿಸರ್ಜನೆಯನ್ನು ಮಾಡ್ತಕ್ಕಂಥದ್ದು ಅಲ್ಲಿ. ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಗಣಪತಿ ಗೌರಮ್ಮ ತುಂಬ ದೊಡ್ಡ ಗಣಪತಿನ ಇಟ್ಟಿದ್ದರು. ಗಣಪತಿ ದರ್ಶನ ಮಾಡಿ ಗಣಪತಿಗೆ ಪೂಜೆ ಮಾಡಿಸ್ಕೊಂಡ್ವಿ. ಸೊ ಎಲ್ಲರೂ ಅಲ್ಲಿ ಪೂಜೆ ಸ್ವಲ್ಪ ಜೋರಾಗಿ ನಡೀತಾ ಇತ್ತು. ಅಂದರೆ ಅವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಅಲ್ಲಿ ಪೂಜೆನ ಏನೋ ವಿಶೇಷವಾಗಿ ಮಾಡಲಿಕ್ಕೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಅಲ್ಲಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ಹಾಗಾಗಿ ನಾವು ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಪೂಜೆನ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಕಾದ್ವಿ. ಸ್ವಲ್ಪ ಪೂಜೆ ಪ್ರಾರಂಭ ಆಯಿತು. ಸ್ವಲ್ಪ ಹೊತ್ತು.
ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತಂ ಚತುರಹಸ್ತಂ ಪಾಶಮಂಕುಶಧಾರಿಣಂ ರದಂ ಚ ವರದಂ ಹಸ್ತೆ ಬಿಭ್ರಾಣಂ ಮೋಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈಃ ಸುಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಸೃಷ್ಟ್ಯಾದೌ ಪ್ರಕೃತೇ ಪುರುಷಾತ್ ಪರಂ ಏವಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ.
ಸೊ ನಾವು ಪೂಜೆ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಿ ಸ್ವಲ್ಪ ಹೊತ್ತಾದಮೇಲೆ ವಾಪಸ್ ಮತ್ತೆ ಬೆಂಗಳೂರು ಕಡೆ ಪ್ರಯಾಣ. ಸುಮಾರು 4 ಗಂಟೆಗೆ ಬಸ್ ಹತ್ತಿ 8 ಗಂಟೆ ಅಷ್ಟರಲ್ಲಿ ಬೆಂಗಳೂರು ರೀಚ್ ಆದ್ವಿ. ಸಣ್ಣದಾಗಿ ಮಳೆ ಸೊನ್ನೆ ಸ್ಟಾರ್ಟ್ ಆಗಿತ್ತು ಬೆಂಗಳೂರಲ್ಲಿ. ಸೊ ಒಂದು ದಿನದ ರಜೆ ಅಲ್ಲಿಗೆ ಮುಕ್ತಾಯ ಆಗಿತ್ತು. ವಿಡಿಯೋ ಹೇಗಿತ್ತು ಅಂತ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.